ತಾಳಿಕೋಟೆ ತಾಲೂಕಿನ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಬಳಗಾನೂರು ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ನೂತನವಾಗಿ ಪೊಲೀಸ್ ಸಾರ್ವಜನಿಕರ ಸುರಕ್ಷತೆಗಾಗಿ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಡಿಯಲ್ಲಿ ಬಳಗನೂರು ಗ್ರಾಮದ ಪಿಡಿ ಪೊಲೀಸ್ ಸಿಬ್ಬಂದಿಯವರಾದ ಬಸವರಾಜ ಕರಸಂಗಿ ಅವರು ಸಾರ್ವಜನಿಕರ ಮನೆಗೆ ಭೇಟಿ ನೀಡಿ ಸುರಕ್ಷತೆ, ಕಾನೂನು, ಕರ್ತವ್ಯ ಮತ್ತು ಸರ್ಕಾರದ ನೀತಿ ನಿಯಮಗಳನ್ನು, ಕಾನೂನು ಸುವ್ಯವಸ್ಥೆ, ಅಪರಾಧ ತಡೆಗೆ ಜಾಗೃತಿ ಮುಂತಾದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ತಾಳಿಕೋಟೆ ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತಾವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿತ್ತು.
ನನ್ನ ಹೆಸರು ಅಳಮರಿ.
ಆ?
ಅಳಮರಿ.
ಏನ್ ಸಮಸ್ಯೆ ಅದ್ರಿ?
ನನಗೂ ಸಮಸ್ಯೆ ಅದ್ರಿ. ಮಕ್ಕಳು ಮಗ ಇಲ್ಲ.
ಆಕಿಗೆ ಪಗಾರ ಇಲ್ದೆ ಮಕ್ಳು ಒಬ್ಬ ಗಂಡ್ಮಗಿದ್ದ, ನಾ ಒಬ್ಬ ಹೆಣ್ಮಗ, ಅವ ತೀರ್ಕೊಂಡಾನ್ರಿ.
ಹಾ ರೀ.
ಈಗ ನಾನು ನೋಡ್ಬೇಕ್ರಿ, ನನ್ನ ಆಕ್ಸಿಡೆಂಟ್ ನಾನು ಕೂತೀನಿ ಮೈಸೂರಲ್ಲಿ. ಇನ್ನು ಮತ್ತೇನಿಲ್ಲ, ಪಗಾರ ಇಟ್ಟು ಆಕಿಂದ ಆದ್ರೆ ಮತ್ತೇನು ಬ್ಯಾಡ.
ಸ್ವಲ್ಪ ಜಗ್ಗಿ ಹೇಳ್ರಿ.
ಜೋರ್ ಹೇಳ್ರಿ.
ಆಕಿಂದ ಇಟ್ಟು ಪಗಾರ ಆದ್ರೆ ಸಾಕ್ರಿ ನಮಗೆ.
ಪಗಾರ ರೀ?
ಹ್ಞೂ.
ಯಾರು ನಿಮ್ ತಲಾಟೆ ಅವ್ರು ಮಾಡ್ತಾರ್ರಿ?
ಯಾರು ಮಾಡ್ತಾರೆ ಆ ಕಡೆ ಹೋಗಿ ನಮ್ಗೆ ಗೊತ್ತಿಲ್ಲ. ತಲಾಟಿನೇ ಮಾಡ್ಬೋದು ಯಾಕ್ರಿ ಬಾಬಾ? ಏನು ಒಂದು ಮಗ ಐತೆ ಹೋಗ್ಯದ ಈಗ. ಸುಮ್ಮನೆ ನಾನೇ ನೋಡ್ರಿ ಸರ್, ನಾನು ಆಕಿನೂ ಆಕಿನೂ ನಾನು ಅಂತ ಹೊಂಟೀನಿ ನೋಡ್ರಿಪ್ಪ.
ನೋಡೋಣ ತಡ್ರಿ, ಕೇಳ್ತೀನಿ ಈಗ ಫೋನ್ ಹಚ್ಚಿನಿ. ತಲಾಟೆ ಅವ್ರು ಕೇಳ್ತೀನಿ, ಅದು ಯಾಕೆ ಬಂದೈತಿ ಅದೊಂದು. ಈಗ ಮೊದಲು ಬರ್ತಿತ್ತನ್ರಿ?
ಹ್ಞೂ, ಎಷ್ಟು 40 ರೂಪಾಯಿ ಇದ್ದಾಗ ಪಗಾರ ಈಕಿಂದು, 40 ರೂಪಾಯಿ ಇದ್ದಾಗ ಪಗಾರ ರೀ.
ಈಗ ಅದಕ್ಕ ಹೊಸದಾಗಿ KYC ಅಂತ ಹೇಳಿ ಮಾಡಿಸ್ಬೇಕ್ರಿ. ಒಂದು ಅಕೌಂಟ್ ಮಾಡಿಸ್ಬೇಕು, ಅಕೌಂಟ್ ಮಾಡಿಸಿ KYC ಅಂತ ಮಾಡ್ಬೇಕು.
ಹಂಗೆ ಹೇಳಾರ ಹೇಳಿ ಮಾಡಿಸ್ಬೇಕು, ಪೋಸ್ಟರ್ ಹೇಳಿ ಮಾಡಿಸ್ಬೇಕು. ನಮಗೇನು ಗೊತ್ತಿಲ್ಲ, ನಾನು ಓದಕ್ಕೆಲ್ಲ ಬರಂಗಿಲ್ಲ ರೀ, ನನಗೇನು ಬರಂಗಿಲ್ಲ.
ಸರ್ ನಮಸ್ಕಾರ ಸರ್, ನಾವು ಬಳಗಾನೂರ್ ಬೀಟ್ ಪೊಲೀಸರು ಮಾತಾಡೋದ್ರಿ. ಏನಿಲ್ಲ ಸರ್, ಈ ಮನೆ ಮನೆಗೆ ಪೊಲೀಸ್ ಅಂತೇಳಿ ಹೊಸ ಸರ್ಕಾರದಿಂದ ಕಾರ್ಯಕ್ರಮ ಬಂದಿತ್ತಲ್ಲ ಸರ್, ಹಿಂಗಾಗಿ ಮನೆ ಮನೆಗೆ ವಿಸಿಟ್ ಕೊಡಾಕ್ ಬಂದಿದ್ದೇವೆ ಸರ್. ಇಲ್ಲಿ ಬಳಗಾನೂರ್ದಾಗ ಒಬ್ಬರ ಅಜ್ಜಿ ಅದಾರ್ರಿ.
ಅಲ್ಲ.
ಅಲ್ಲಾಬಾ ಅಡ್ರೆಸ್?
ವಾಲಿಕಾರ.
ವಾಲಿಕಾರ್ ಅಂತ ಹೇಳ್ರಿ. ಹೆಚ್ಚು ಕಡಿಮೆ 100 ವರ್ಷ ರೀ ವಯಸ್ಸ. ಮೊದಲು 40 ರೂಪಾಯಿ ಹಿಡ್ಕೊಂಡು ವೃದ್ಧಾಪ್ಯ ವೇತನ ತಗೊಂಡಾರತ್ರಿ ಅವರು.
ಈಗ 6 ವರ್ಷ ಆಯ್ತು.
ಈಗ 6 ವರ್ಷ ಆಯ್ತತ್ರಿ, ಬಂದ್ ಆಗ್ಯದ ಅಂತ ಹೇಳಕತ್ತಾರ ಸರ್. ಅದಕ್ಕ ಹಾ ಸರ್, ಏನೇನ್ ಕೊಡ್ಬೇಕು ಹೇಳ್ಬಿಡಿ ಸರ್, ನಾನು ಹೇಳ್ತೀನಿ ರೀ. ಅವರು ವಯಸ್ಸಾದವ್ರದಾರ ಮನೆ, ಹಾ ಅಂದ್ರ ಮಗಾನು ಇಲ್ಲ. ನಿಮ್ ಗ್ರಾಮ ಸಹಾಯಕ ಯಾರ್ರಿ? ರಂಜು ರೀ? ಹಾ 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 ರೀ. ಒಂದು ಎಷ್ಟು ದಿನದಾಗ ಆಗ್ಬೋದು ಸರ್ ಕೆಲಸ? ಓಕೆ ಓಕೆ ಓಕೆ, ಅದು ದಯವಿಟ್ಟು ಒಂದಿಟ್ಟು ಮಾಡಿಕೊಡಿ ಸರ್.
ವರದಿ usman bagawan, Janata time 7, Vijayapura.